ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ಸಂಕ್ರಾಂತಿ ಕೊರೆ ಬರುವ ಕಾರಣದಿಂದ ಬೀದಿ ಬದಿಯಲ್ಲಿ ಮಲಗಿ ಕಾಲ ಕಳೆಯುವಂಥ ಎಲ್ಲ ನನ್ನ ದೇವರ ಮಕ್ಕಳಿಗೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರಿಗೆ ಒದ್ದಿಕೆ ಕೊಡಬೇಕು ಅಂತ ನಿಶ್ಚಯ ಮಾಡಿದ್ದೀವಿ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಆ ನನ್ನ ದೇವರ ಮಕ್ಕಳಿಗೆ ಅವರಿರುವಂಥ ಜಾಗಕ್ಕೆ ಹೋಗಿ ಅವರಿಗೆ ಒಂದು ಚಳಿಯ ನೀಗಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ನಿಶ್ಚಯವಾಗಿದೆ. ಅದಕ್ಕಾಗಿ ನಮ್ಮ ಮಾಗಡಿಯ ಟೌನಿನಲ್ಲಿ ಹಲವಾರು ದಿಕ್ಕುಗಳಲ್ಲಿ ಇರ್ತಾರೆ. ತಿರುಮಲೆ ದೇವಸ್ಥಾನ ಆಗಿರ್ಬೋದು, K S R T C bus stand ಆಗಿರ್ಬೋದು, ಮತ್ತು ಸಿವಿಲ್ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸೋಮೇಶನಗುಡಿ ದೇವಸ್ಥಾನ ಆಗಿರ್ಬೋದು, ಹೊಸಪೇಟೆ ಸರ್ಕಲ್ ಆಗಿರ್ಬೋದು, ಮತ್ತು ಸೋಮೇಶ್ವರನಗುಡಿ ದೇವಸ್ಥಾನ ಆಗಿರ್ಬೋದು, ಕೋಟೆ ಮಾರಮ್ಮನ ದೇವಸ್ಥಾನ ಆಗಿರ್ಬೋದು, ಹಲವು ಜಾಗಗಳಲ್ಲಿ ನನ್ನ ನಿರಾಶ್ರಿತರು ಅವರ ಹೊಟ್ಟೆಪಾಡಿಗಾಗಿ ಇರುವಂಥ ಜಾಗಗಳಿಗೆ ನಾವು ಭೇಟಿ ನೀಡಿ ಅವರಿಗೆ ಆ ವಸ್ತುಗಳನ್ನು ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ನಿರಾಶ್ರಿತರಿಗೆ, ಅಂಗವಿಕಲರಿಗೆ ಮತ್ತು ವಿಕಲಚೇತನರಿಗೆ ಈ ಸೇವೆಗಳನ್ನು ಮಾಡಬೇಕು ಅಂತ ಕೇಳ್ತಾ, ಪ್ರತಿ ವರ್ಷದಿಂದನೂ ಕೂಡ ನಾವು ಈ ಸೇವೆಗಳನ್ನು ಮಾಡಿದ್ದೀವಿ. ಯಾಕಪ್ಪ ಅವರಿಗೆ ನಾವು ಸೇವೆ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಅನಿಸಿದ್ರೆ, ಕಾರಣಾಂತರದಿಂದ ಅವರು ಮನೆಗಳನ್ನು ಬಿಟ್ಟು ಅವರ ಮನೆಯಲ್ಲಿ ಏನೋ ಒಂದು ಮನಸ್ತಾಪದಿಂದ ಈಚೆಗೆ ಬಂದು ಅವರು ಬೀದಿ ಬದಿಯಲ್ಲಿ ವಾಸ ಮಾಡುವಂಥ ನಿರಾಶ್ರಿತರಾಗಿರ್ತಾರೆ. ಅದಕ್ಕಾಗಿ ನಾವು ಅವರನ್ನು ಒಂದು ಹಸಿವು ನೀಗಿಸುವಂಥ ಕೆಲಸ ಆಗಲಿ, ಅವರಿಗೆ ಒಂದಷ್ಟು ಸ್ನಾನ ಮಾಡಿಸುವಂಥ ಕೆಲಸ ಆಗಲಿ, ಮತ್ತು ಅವರಿಗೆ ಒಂದಷ್ಟು ಬಟ್ಟೆಗಳನ್ನು ಹಾಕಿಸಿ ಹೊಸ ಮನುಷ್ಯನಾಗಿ ಮಾಡುವಂಥ ಸೇವೆಗಳನ್ನಾಗಲಿ ಪ್ರತಿಯೊಬ್ಬರು ಮಾಡಬೇಕು. ಯಾಕೆ ಅಂದರೆ ಇವತ್ತು ಹೀಗೆ, ಮುಂದೆ ಹೇಗೋ ಅದು ಭಗವಂತನೇ ಬಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಪ್ರಾಣಿ ಪಕ್ಷಿಗಳನ್ನ ಸಂರಕ್ಷಣೆ ಮಾಡುವಂಥದ್ದಾಗಿರ್ಬೋದು, ಗಿಡ ಮರಗಳನ್ನ ಸಂರಕ್ಷಣೆ ಮಾಡುವಂಥದ್ದಾಗಿರ್ಬೋದು, ನಿರಾಶ್ರಿತರನ್ನ, ಅಂಗವಿಕಲರನ್ನ, ವಿಕಲಚೇತನರನ್ನ ಕಾಪಾಡುವಂಥದ್ದಾಗಿರ್ಬೋದು, ಇಂಥ ಸೇವೆಗಳನ್ನ ಪ್ರತಿಯೊಬ್ಬರು ಮಾಡಬೇಕು ಅಂತ ಹೇಳ್ತಾ ಧನ್ಯವಾದಗಳು.